ಎಣ್ಣೆಗೆ ಎರಡು ಹೂ ಹಾಕಿದರೆ ತಕ್ಷಣ ಅದು ಸೆಂಟೆಡ್ ಆಯಿಲ್. ಹೀಗೆ ಒಂದು ಕಾರ್ಖಾನೆಯ ವಿದ್ಯುತ್ತಿನ ತಜ್ಞತೆಯ ಯಂತ್ರಗಾರಿಕೆಯ ಅವಶ್ಯಕತೆ ಇಲ್ಲದೆ ಸೆಂಟನ್ನಾದರೂ ಸಹ ಸೃಷ್ಟಿಸಲಿಕ್ಕೆ ಪ್ರಕೃತಿ ನಮಗೆ ಅನುಕೂಲ ಮಾಡಿಕೊಟ್ಟಿದೆ. ತೆಂಗಿನ ಮರ ಅಂತ ಇದ್ದರೆ ಅದರ ಸುತ್ತ ನಾವು ಇಂಥ ಗಿಡಗಳನ್ನು ನಾಲ್ಕಾರು ಹಾಕ್ತೀವಿ, ಎಲ್ಲ ದಿಕ್ಕುಗಳಲ್ಲಿ ಒಂದೊಂದು ಹಾಕ್ತೀವಿ.
ಹಾಂ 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 ಹಾಂ
ಅದನ್ನು ಕತ್ತರಿಸಿ ಒಂದೋ ಗೊಬ್ಬರ ಮಾಡ್ತೀವಿ, ಇಲ್ಲಾಂದರೆ ತಗೊಂಡೋಗಿ ಮೇವು ಮಾಡ್ತೀವಿ.
ಹಾಂ. ಓಕೆ
ಅದರಲ್ಲೇ ಏನಾದರೂ ಇನ್ನೂ ವಿಶೇಷತೆ ಇತ್ತು ಅಂದರೆ ಆಯುರ್ವೇದಿಕ್ ಐಟಮ್ ಏನಾದರೂ ಮಾಡ್ತೀವಿ. ಗೊಬ್ಬರ ಆಗುತ್ತಾ ಅಥವಾ ಪ್ರಾಡಕ್ಟ್ ಆಗುತ್ತಾ ಅನ್ನೋದು ಥರದ ಮಾವಿದೆ.
ಓಕೆ.
ಕಸಿ ವಿಶೇಷ ರುಚಿಗಾಗಿ ಕಸಿ ಮಾಡಿ ತಂದು ನೆಟ್ಟದ್ದು ಇದೆ.
ಹ್ಞೂ ಹ್ಞೂ
ಬೀಜದಿಂದ ಹುಟ್ಟಿದ ಎಲ್ಲ ಗಿಡಗಳನ್ನು ಬಿಡ್ತೇವೆ. ಪ್ರತಿಯೊಂದು ಬೀಜವು ಪ್ರತ್ಯೇಕವಾಗಿ ರುಚಿಗಳನ್ನು ಪ್ರದರ್ಶಿಸುತ್ತೆ. ತರಕಾರಿ ಅಂತ ಒಂದು ಪದವನ್ನು ನಾವು ಬಳಕೆ ಮಾಡ್ತೀವಲ್ಲ, ಆ ಶಬ್ದವೇ ಏನು ಹೇಳುತ್ತೆ ಅಂದರೆ, ಯಾವುದು ಮೊನಾಟನಸ್ ಇದೆಯೋ, ಏಕ ರೀತಿಯ ಅಭಿವ್ಯಕ್ತಿ ಇದೆಯೋ ಅದನ್ನು ತರತರವಾಗಿ ಮಾಡಲಿಕ್ಕೆ ನಾವು ಮತ್ತೆ ಮತ್ತೆ ತಿನ್ನುವ ಅನ್ನವನ್ನು, ಒಂದೇ ಆಗಿ ತಿನ್ನುವ ಅನ್ನವನ್ನು ತರತರವಾಗಿ ಬದಲಾಯಿಸಲಿಕ್ಕಾಗಿ ನಾವು ತರಕಾರಿಯನ್ನು ಬಳಸುವುದು.
ಹ್ಞೂ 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 ಹ್ಞೂ
ಆದ್ದರಿಂದ ಅದು ತರಕಾರಿ.
ಹ್ಞೂ ಹ್ಞೂ
ಹಾಗೆಯೇ ಈ ಒಂದು ತೆಂಗಿನ ತೋಟ ತೆಂಗಿನ ತೋಟ ಅಂತ ಕಾಣದ ಹಾಗೆ ತರತರವಾಗಿ ಇಂಥ ಎಲ್ಲ ಸಸ್ಯಗಳು ಪ್ರಕೃತಿಯಲ್ಲಿ, ಈ ಭೂಮಿಯಲ್ಲಿ, ಮಣ್ಣಿನಲ್ಲಿ ನಾವು ಒಂದು ಸಣ್ಣ ಕಣ ಅನ್ನುವುದನ್ನು ಗಮನಿಸುವುದೇ ನಮ್ಮ ದೊಡ್ಡತನ ಆಗುತ್ತೆ.
ಹ್ಞೂ ಹ್ಞೂ.
ಇಲ್ಲದೇ ಇದ್ದರೆ ಅದು ದೊಡ್ಡತನಕ್ಕೆ ಅಕ್ಷರವನ್ನು ಸ್ವಲ್ಪ ಕತ್ತರಿಸಿ ದಡ್ಡತನ ಅಂತ ಹೇಳಬೇಕು. ಇದು ಟೀಚರ್ಸ್ ಬ್ಯಾಂಬು ಅಂತ ಹೇಳ್ತಾರೆ, ಅಥವಾ ಮೇಷ್ಟ್ರು ಬಿದಿರು ಕಡ್ಡಿ.
ಹಾಂ ಹಾಂ ಹಾಂ. ಓಕೆ.
ಇದು ಬಾರ್ಕೋಲು, ದನಗಳನ್ನು ಗಾಡಿ ಉಳುಮೆಗೆ ಹೊಡಿಲಿಕ್ಕೆ ತುಂಬ ಅನುಕೂಲವಾಗಿ ಸಿಗ್ತದೆ.
ಹಾಂ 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 ಸರ್.
ಅದರಲ್ಲೇ ಬಣ್ಣದ್ದಿದು.
ಹಾಂ ಹಾಂ
ನೋಡಿ, ಇದು ತುಂಬ ಈಗ ಅಪರೂಪವಾಗ್ತಾ ಇರುವಂತಹ ಒಂದು ಸಸ್ಯ ಇದು. ಕೇದಿಗೆಯ ಒಂದು ಪ್ರಭೇದ ಇದು.
ಹಾಂ ಹಾಂ
ಕೇದಿಗೆ ಅಂದರೆ ಬಹಳ ಸುವಾಸನೆಯ ಚಿಗುರು ಬರ್ತದೆ ಇದರಲ್ಲಿ.
ಹಾಂ ಸರ್. ಅಲ್ಲ ಸರ್, ಇದೆಲ್ಲ ಹಾಕೊಂಡ್ರೆ ಏನು ಕಮರ್ಷಿಯಲ್ ಆಗಿ ನಾವು ಹೆಂಗೆ ಸರ್ವೈವ್ ಆಗ್ಬೋದು ಅಂತಾರೆ?
ಈಗಾಗಲೇ ಮಾತಿನ ಮಧ್ಯದಲ್ಲಿ ನುಸುಳಿ ಹೋದ ವಿಚಾರಗಳ ಹಿನ್ನೆಲೆಯಲ್ಲಿ ಏನೂ ಮಾಡದ ಏನೂ ಬೇಡದ ಕಾಡು ಆಗುವುದೇ ಪರಿಹಾರ ಅಂತ ಒಂದು ಹೇಳಿದ್ನಲ್ಲ ನಾನು ಮಾತು.
ಹಾಂ ಹಾಂ.
ಅದು ಆಗದೆ ಹೋದರೆ ಸರ್ವಸಮಾನ ನಾಗರಿಕ ಸ್ಥಿತಿ ಬರಲ್ಲ ಅನ್ನುವುದನ್ನು ಗಮನಿಸಿಯೇ ನಾವು ಮತ್ತೆ ಮತ್ತೆ ಇದು ಇಂಥದನ್ನೆಲ್ಲ ಒಪ್ಕೋಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಬ್ಬರ ನಷ್ಟ ಇನ್ನೊಬ್ಬರ ಲಾಭವಾಗುವಂತಹ ಆರ್ಥಿಕ ವ್ಯವಸ್ಥೆ ಹೆಚ್ಚು ದಿನ ನಡೆಯಲ್ಲ.
ಹ್ಞೂ ಹ್ಞೂ.
ಈಗ ಆಗ್ತಿರೋದು ಅದುವೇ. ಈಗ ನಿಮಗೆ ಒಬ್ಬ ಕೃಷಿಕ ಮಾರಿ ಈಗ ತೆಂಗಿನಕಾಯಿಯನ್ನು ಮಾರಿದರೆ ದುಡ್ಡು ಬರುತ್ತೆ, ತೆಂಗಿನಕಾಯಿ ಟೊಮೆಟೊ ಬೆಳೆದ್ರೆ ದುಡ್ಡು ಬರುತ್ತೆ ಅಂತ.
ಹಾಂ. ಹೌದು. ಹ್ಞೂ ಹ್ಞೂ
ಪ್ರತಿ ವರ್ಷ ಟೊಮೆಟೊ ಕೆ ಜಿಗೆ 50 ಪೈಸೆಗೆ ಬಿದ್ದು ಹೋಗುತ್ತಲ್ಲ, ರಸ್ತೆಗೆ ಎಸಿತಾರಲ್ಲ.
ಹ್ಞೂ. ಹೌದು ಹೌದು.
ತೆಂಗು 40 ವರ್ಷದ, ಬಹುತೇಕ 40 ವರ್ಷದ ಹಿಂದಿನ ರೇಟೇ ಇವತ್ತಿಗೂ ಇದೆ.
ಹಾಂ ಹಾಂ
ತೆಂಗು ಇದು ಮತ್ತೆ ತೆಂಗು ಈ ಬೆಳೆಗಾರರು ತುಂಬ ಸಂಕಷ್ಟದಲ್ಲಿದ್ದಾರೆ.
ಹ್ಞೂ ಹ್ಞೂ.
ಯಾಕಾಯ್ತು ಹಾಗೆ?
ಹೌದು
ಉತ್ಪತ್ತಿ ಹೆಚ್ಚು ಮಾಡಿದ್ರಿಂದ, ಹೆಚ್ಚು ಜಾಗದಲ್ಲಿ ತೆಂಗು ಬೆಳೆದಿದ್ದರಿಂದ ಆಯಿತು.
ಹೌದು.
ಸೊ ಹೀಗೆ ಪ್ರಕೃತಿಯಲ್ಲಿ ಎಷ್ಟಿರಬೇಕೋ ಅದಕ್ಕಿಂತ 100 ಪಟ್ಟು ಹೆಚ್ಚು ನಾವು ಈಗಾಗಲೇ ಬೆಳೆದಿದ್ದೇವೆ.
ಹಾಂ ಹಾಂ ಹಾಂ
ಅದನ್ನು ಇನ್ನಷ್ಟು ಬೆಳೆಸುವ, ಅದರ ಉತ್ಪತ್ತಿಯನ್ನು ಅಥವಾ ಪ್ರೊಡಕ್ಟಿವಿಟಿಯನ್ನು ಇನ್ನಷ್ಟು ಹೆಚ್ಚು ಮಾಡುವ ಪ್ರಯತ್ನದಿಂದ ಬೆಲೆ ಮತ್ತೆ ಮತ್ತೆ ಕುಸಿಯುತ್ತೆ, ಲಾಭ ಹೇಗಾಗುತ್ತೆ?
ಹಾಂ. ಹ್ಞೂ. ಹೌದು.
ಮತ್ತು ಒಬ್ಬ ಸಂತೋಷಕ್ಕೋ ಸೌಂದರ್ಯಕ್ಕೋ ಅನುಕೂಲಕ್ಕೋ ಒಮ್ಮೆ ಒಂದು ಅಂಗಿ ಹಾಕಬಹುದು.
ಹ್ಞೂ
ಚಳಿ ಇದ್ದರೆ ಮೇಲಿಂದ ಇನ್ನೊಂದು ಅಂಗಿಯೋ ಸ್ವೆಟರೋ ಹಾಕಬಹುದು.
ಹ್ಞೂ
ಹೊರತಾಗಿ 4 ಅಂಗಿ ಹಾಕಿದವನನ್ನು ಏನಂತೀವಿ ನಾವು?
ಹ್ಞೂ ಹ್ಞೂ.
ಹುಚ್ಚಾನಲ್ವ?
ಹೌದೌದು.
ಅದೇ ರೀತಿ ಅದನ್ನೇ ಲಂಬಿಸಿ ನೋಡಿದರೆ ಹೆಚ್ಚು ಹೆಚ್ಚು ದುಡ್ಡು ಮಾಡುವ ಪ್ರಯತ್ನವೂ ಸಹ, ನಮಗೆ ಬೇಕಾದ್ದಕ್ಕಿಂತ ಹೆಚ್ಚು ಮಾಡುವ ಪ್ರಯತ್ನವೂ ಸಹ ಹುಚ್ಚುತನ ಅಂತ ಅನಿಸ್ಬೇಡವಾ?
ಹ್ಞೂ ಹ್ಞೂ. ಹೌದು. ಅನಿಸುತ್ತೆ ಸರ್.
ಅಲ್ವಾ? ಏನು ಪ್ರಯೋಜನ, ಏನು ಲಾಭ ನಾವು ತಗೊಂಡೋಗ್ತೀವ?
ಇಲ್ಲ.
ಆದ್ದರಿಂದ ನಮ್ಮ ಸುಕೃತ ಪುಣ್ಯದ ಫಲವಾಗಿ ನಮಗೆ ಸಿಕ್ಕಿದ ಭೂಮಿಯಲ್ಲಿ ನಮ್ಮ ಜೀವನದ ಎಲ್ಲ ಸುಖ ಸಮೃದ್ಧಿಗಳಿಗೆ ಸಾಕಾಗುವಷ್ಟು ಆದಾಯ ಬಂದ ಮೇಲೆ ಮತ್ತೆ ಪುನಃ ಅಡಿಕೆಯನ್ನು, ತೆಂಗನ್ನು, ಕಬ್ಬನ್ನು, ಹೊಗೆಸೊಪ್ಪನ್ನು ಮಾತ್ರವೇ ಬೆಳೆಸಿ ಎಲ್ಲವನ್ನೂ ಸಹ ಭೂಮಿಯ ಶಕ್ತಿಯನ್ನು ದುಡ್ಡನ್ನಾಗಿ ಪರಿವರ್ತಿಸುವ ಒಂದೇ ಉದ್ದೇಶವನ್ನು ಇಡುವುದಕ್ಕಿಂತ ಪ್ರಕೃತಿಯನ್ನು ಉಳಿಸುವ, ಪ್ರಕೃತಿಯ ನಿರಂತರೆಯನ್ನು ಕಾಪಾಡುವ, ನಮಗೆ ನಮ್ಮ ಹಿರಿಯರಿಂದ ಹಿರಿಯರಿಂದ ದತ್ತವಾದ ಈ ಭೂಮಿಯನ್ನು ನಮ್ಮ ಕಿರಿಯರಿಗೆ ಮುಂದೆ ಮುಂದೆ ಇದೇ ಸುಸ್ಥಿತಿಯಲ್ಲಿ ಕೊಡುವ ಜವಾಬ್ದಾರಿಯನ್ನು ಇದು ಆ ಸಂಪಿಗೆಯ ಪ್ರಭೇದ.
ಹ್ಞೂ ಹ್ಞೂ. ಹಾಂ. ತೆಂಗನ್ನು. ಹ್ಞೂ. ಹೌದು. ಓಕೆ.
ತುಂಬ ಸುವಾಸನೆಯ ಹೂವು.
ಹಾಂ ಹಾಂ
ಆ ಹೂವನ್ನು
ಹಾಂ.
ಕೊಬ್ಬರಿ ಎಣ್ಣೆಗೆ 1 ಲೀಟರ್ ಎಣ್ಣೆಗೆ 2 ಹೂ ಹಾಕಿದರೆ ತಕ್ಷಣ ಅದು ಸೆಂಟೆಡ್ ಆಯಿಲ್ ಆಗಿಬಿಡ್ತದೆ.
ಓಕೆ. ಓ.
ಹೀಗೆ ಒಂದು ಕಾರ್ಖಾನೆಯ ವಿದ್ಯುತ್ತಿನ ತಜ್ಞತೆಯ ಯಂತ್ರಗಾರಿಕೆಯ ಅವಶ್ಯಕತೆ ಇಲ್ಲದೆ ಸೆಂಟನ್ನಾದರೂ ಸಹ ಸೃಷ್ಟಿಸಲಿಕ್ಕೆ ಪ್ರಕೃತಿ ನಮಗೆ ಅನುಕೂಲ ಮಾಡಿಕೊಟ್ಟಿದೆ.
ಹಾಂ ಹಾಂ ಹಾಂ
ಇಂತಹ ಇದು ಸುಗಂಧ ದ್ರವ್ಯಗಳೇ ಹತ್ತಾರು ನೂರಾರು ಇದೆ.
ಹಾಂ. ಓಕೆ.
ಭಾಳ ಸುಲಭವಾಗಿ ನಾವು ಈಗ ಕೇದಿಗೆಯನ್ನು ನೀವು ಮಾತು ಬಂದದ್ದು ಇಂಥ ಕೇದಿಗೆಯಿಂದ ಏನು ಪ್ರಯೋಜನ ಅನ್ನುವಂತಹ ಒಂದು ಮಾತನ್ನು ಅಲ್ಲಿಗೆ ಮತ್ತೆ ಹಿಂದಕ್ಕೆ ಹೋದರೆ ಆ ಕೇದಿಗೆ ಹೂವನ್ನು ಹಾಗೆ ಎಣ್ಣೆಗೆ ಹಾಕಿಟ್ಟರೆ ತಕ್ಷಣ ಅದು ಸುಗಂಧದ ಎಣ್ಣೆ ಆಗುತ್ತೆ.
ಹಾಂ. ಹೂವನ್ನೇ ಹಾಕ್ಬೇಕಾ?
ಹೌದು ಹೌದು.
ಹಾಂ ಹಾಂ. ಓಕೆ.
ಆ ಸುಗಂಧ ನಮಗೆ ಖುಷಿ ಕೊಡುತ್ತೆ.
ಹಾಂ ಹಾಂ. ಓಕೆ.
ಅಲ್ಲದಿದ್ದರೂ ನಾವು ಸುಗಂಧಕ್ಕಾಗಿ ಬೇರೆ ಬೇರೆ ಕಾರ್ಖಾನೆಗಳನ್ನು, ಬಾಟ್ಲುಗಳನ್ನು ಮಾಡಿ ಮಾರಾಟ ಮಾಡ್ತಿದ್ದೀವಿ.
ಹ್ಞೂ ಹ್ಞೂ. ಹೌದು.
ಮತ್ತು ಇವೆಲ್ಲ ನೋಡಿ, ಇದು ಸ್ವಕೀಯವಾಗಿ ಬೀಜ ಪ್ರಸಾರ ಆಗಿ ಎಲ್ಲೆಲ್ಲೂ ತುಂಬ ಗಿಡಗಳು ಹುಟ್ಟಿದೆ. ನಾವು ಹೆಚ್ಚಾದದ್ದನ್ನು ನೋಡಿ ಈ ಥರ ಇಲ್ಲಿಗ ಕತ್ತರಿಸಿದ್ದೆ ಇದೆ, ಅದು ಮುರಿದು ಬಿದ್ದಿದೆ, ಅದು ಗರಿ ಬೀಳುವಾಗ ಇದೆಲ್ಲ ಮೇವೇ ಇದೆ.
ಹಾಂ ಸರ್. ಹಾಂ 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 ಹಾಂ.
ಸರ್, ಮೇವು ಅಂದರೆ ಏನು ಪ್ರಾಣಿಗಳಿಗೆ ಹಾಕ್ತೀರಾ?
ಹೌದು, ದನಗಳಿಗೆ
ಹಾಂ, ಅದನ್ನಿಲ್ಲೇ ಬಿಡ್ಬೋದಲ್ಲ, ಗೊಬ್ಬರ ಆಗುತ್ತೆ.
ಇಲ್ಲೇ ಬಿಟ್ಟರೆ ಗೊಬ್ಬರ, ಎತ್ತಿ ದನಗಳಿಗೆ ಹಾಕಿದರೆ ಮೇವು ಅಷ್ಟೇ.
ಓಕೆ.
ಈಗ ಇಲ್ಲೇ ಇದೆ ಅದು. ಅಂದರೆ ಒಂದು ತೆಂಗಿನ ಮರ ಅಂತ ಇದ್ದರೆ ಅದರ ಸುತ್ತ ನಾವು ಇಂಥ ಗಿಡಗಳನ್ನು ನಾಲ್ಕಾರು ಹಾಕ್ತೀವಿ, ಎಲ್ಲ ದಿಕ್ಕುಗಳಲ್ಲಿ ಒಂದೊಂದು ಹಾಕ್ತೀವಿ.
ಹಾಂ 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 ಹಾಂ
ಅದನ್ನು ಕತ್ತರಿಸಿ ಒಂದೋ ಗೊಬ್ಬರ ಮಾಡ್ತೀವಿ, ಇಲ್ಲಾಂದರೆ ತಗೊಂಡೋಗಿ ಮೇವು ಮಾಡ್ತೀವಿ.
ಹಾಂ. ಓಕೆ.
ಅದರಲ್ಲೇ ಏನಾದರೂ ಇನ್ನೂ ವಿಶೇಷತೆ ಇತ್ತು ಅಂದರೆ ಆಯುರ್ವೇದಿಕ್ ಐಟಮ್ ಏನಾದರೂ ಮಾಡ್ತೀವಿ.
ಹಾಂ ಹಾಂ ಹಾಂ.
ಕೆಲವು ಜ್ಯೂಸಿಗಾಗುತ್ತೆ, ಕೆಲವು ಪೌಡರಿಗಾಗುತ್ತೆ.
ಓಕೆ.
ಹೇಗೆ ನಮಗೆ ಅವಕಾಶ ಇದೆಯೋ, ಸಾಧ್ಯತೆ ಇದೆಯೋ, ಸಮಯ ಇದೆಯೋ ಅದ್ರ ಮೇಲೆ ಅದು ಗೊಬ್ಬರ ಆಗುತ್ತಾ ಅಥವಾ ಪ್ರಾಡಕ್ಟ್ ಆಗುತ್ತಾ ಅನ್ನೋದು ನಿರ್ಧಾರ ಆಗುತ್ತೆ.
ಹಾಂ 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 ಸರ್. ಹಾಂ. ಓಕೆ.
ಈಗ ನೋಡಿ, ಇದು ಒಂದು ರೀತಿಯ ನೇರಳೆ ಹಣ್ಣು, ತುಂಬ ದೊಡ್ಡ ಹಣ್ಣು ಬರುತ್ತೆ.
ಹಾಂ
ಇದು ಕೆಂಪು ಹಣ್ಣು, ಭಾಳ ರುಚಿಯಾಗಿರುತ್ತೆ.
ಹಾಂ ಸರ್.
ವಾಟರ್ ಆ್ಯಪಲ್ ಅಂತಲೂ ಹೇಳ್ತಾರೆ.
Water apple.
ಹೌದು.
ಓಕೆ.
ಇಂತಹ ವಾಟರ್ ಆ್ಯಪಲ್ಗಳಲ್ಲೇ ನೂರಾರು ಪ್ರಭೇದಗಳಿದೆ.
ಹಾಂ.
ಈಗ ನಮ್ಮ ಹತ್ರ ಒಂದು 20-25 ಪ್ರಭೇದ ಇರ್ಬೋದು.
ಓಕೆ, ಅಂದರೆ ಇದು ಬೇಸಿಗೆ ಕಾಲಕ್ಕೆ ಬಿಡುವಂಥದ್ದು.
ಹೌದು. ಅದು ಬೀಜ ಇಲ್ಲ ಅದರಲ್ಲಿ, ಹಾಗೆ ಸಣ್ಣ ಬಂದಿದೆ.
ಹಾಂ ಹಾಂ.
ಇವುಗಳಲ್ಲಿ ಬೀಜ ಇದೆ, ಬೀಜ ಇದ್ದರೆ ದೊಡ್ಡ ಬರುತ್ತೆ.
ಓಕೆ.
ಎರಡಕ್ಕೂ ಸಹ ರುಚಿಯಲ್ಲಿ ಸ್ವಲ್ಪ ವ್ಯತ್ಯಾಸ ಇರುತ್ತೆ.
ಹಣ್ಣಾಗಿಲ್ಲ ಅಲ್ವಾ ಸರ್ ಆದರೆ?
ಇದು ಹಣ್ಣಾಗಿಲ್ಲ, ಇದು ಫುಲ್ ಕೆಂಪಾಗುತ್ತೆ.
ಹ್ಞೂ ಹ್ಞೂ. ಕೆಂಪು ಬರುತ್ತಾ? ಓಕೆ. ಬೇಸಿಗೆ ಕಾಲಕ್ಕೆ ಜನರಿಗೆ ನೀರು ಉಣಿಸೋದಕ್ಕೆ ಇಂಥ ಹಣ್ಣುಗಳು.
ಹೌದು, ನೀರು ಉಣಿಸೋದಕ್ಕೇ ಇಂಥ ಸಸ್ಯಗಳು ಬರ್ತದೆ. ತಿನ್ಬೋದು, ತಿಂದು ನೋಡಿ, ಇದು ರುಚಿಯಾಗಿರುತ್ತೆ, ಭಾಳ ರುಚಿ ಇರುತ್ತೆ. ನಾವು ಕಷ್ಟಪಟ್ಟು ಬಗೆ ಬಗೆಯಾಗಿ ಮಸಾಲೆಗಳನ್ನು ಹಾಕಿ ಯಾರ್ಯಾರಿಂದಲೋ ತಿಳಿದು ಅಡುಗೆ ಮಾಡುವ ಯಾವ ಕಷ್ಟ ಇಲ್ಲದೆ ಬಾಯಿ ರುಚಿಸುವ, ಸುಖಿಸುವ ರುಚಿ ಈ ರೀತಿ ಪ್ರಕೃತಿಯಲ್ಲಿ ಇದೆ.
ಹ್ಞೂ. ಹೌದು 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 ಹೌದು.
ಅದು ಹಣ್ಣುಗಳ ರೂಪದಲ್ಲಿ ಇದೆ. ಹಣ್ಣಿನಷ್ಟು ರುಚಿಯಾದ ಅಡುಗೆಯನ್ನು ನಾವು ಮಾಡೋಕ್ಕೆ ಸಾಧ್ಯ ಇಲ್ಲ.
ಏ ಇಲ್ಲ ಸರ್, ಅಯ್ಯೋ. ಮಾವಿನ ಹಣ್ಣು ಏನು ರುಚಿ ಇರುತ್ತೆ, ಪ್ರತಿಯೊಂದು ಹಣ್ಣುಗಳಲ್ಲೂ ಅದರದ್ದೇ ಆದ ಒಂದು ಸ್ವಾದ ಇರುತ್ತೆ.
ಹೌದು ಹೌದು. ಈಗ ಇಲ್ಲೆಲ್ಲ ಈ ಥರ ಮಾವಿನ ಗಿಡಗಳು ಇದೆ.
ಹ್ಞೂ ಹ್ಞೂ.
ಬೇರೆ ಬೇರೆ ಒಂದು 50-100 ಥರದ ಮಾವಿದೆ.
ಓಕೆ.
ಕಸಿ ವಿಶೇಷ ರುಚಿಗಾಗಿ ಕಸಿ ಮಾಡಿ ತಂದು ನೆಟ್ಟದ್ದು ಇದೆ.
ಹ್ಞೂ ಹ್ಞೂ.
ಬೀಜದಿಂದ ಹುಟ್ಟಿದ ಎಲ್ಲ ಗಿಡಗಳನ್ನು ಬಿಡ್ತವೆ. ಪ್ರತಿಯೊಂದು ಬೀಜವು ಪ್ರತ್ಯೇಕವಾಗಿ ಹೊಸ ರುಚಿಗಳನ್ನು ಪ್ರದರ್ಶಿಸುತ್ತೆ.
ಹಾಂ ಹಾಂ. Okay sir. Sir, ಇದೇನು ಸರ್ ಇದು ಸುತ್ತ?
ಇದೆಲ್ಲ ತಾವರೆಯ ಗುಂಡಿಗಳು, ಬಗೆ ಬಗೆಯ ತಾವರೆಗಳ ಸಂಗ್ರಹ ಇದು.
ಓ, ಇದು. ಹಾಂ ಹಾಂ.
ಬಜೆ ಇದೆ,
ಇಲ್ಲೆಲ್ಲ ಹಾಕಿದ್ರಾ?
ಎಲ್ಲ ಎಲ್ಲ ಇದೆ.
ಅಂದರೆ ಇವಾಗ ನೀರಿಲ್ಲ ಅಲ್ವಾ ಅಲ್ಲಿ?
ಅದು ಸ್ವಲ್ಪ ಸುಲಭವಾಗಿ ಟರ್ಪಲ್ ಹಾಕಿ ಮಾಡಿರೋದು. ಈಗ ಟರ್ಪಲ್ ಹರಿದಿದೆ, ಅದರಿಂದ ನೀರು ದಿನ ತುಂಬಿಸ್ಬೇಕಾಗುತ್ತೆ, ಅದೇ ನಿಲ್ತಾ ಇಲ್ಲ ಈಗ.
ಹ್ಞೂ ಹ್ಞೂ. ಹೌದು ಹೌದು ಹೌದು.
ಈ ಬಿದಿರನ್ನ ಚಂದ ನೋಡಿ, ಇದು ಲಾಟಿ ಬಿದಿರು ಅಂತ ಹೇಳ್ತಾರೆ.
ಹಾಂ ಸರ್. ಹಾಂ,
ಅಷ್ಟು ನೇರ ಬರುತ್ತೆ, ಅಷ್ಟು ಗಟ್ಟಿ, ಕಬ್ಬಿಣದಷ್ಟೇ ಗಟ್ಟಿ ಇದೆ ಇದು.
ಯಾವ ಬಿದಿರು ಸರ್ ಇದು?
ಲಾಟಿ ಬಿದಿರು ಅಂತ.
ಲಾಟಿ ಬಿದಿರು. ತುಂಬ ಎತ್ತರಕ್ಕೆ ಹೋಗುತ್ತೆ.
ತುಂಬ ಎತ್ತರಕ್ಕೆ ಹೋಗುತ್ತೆ,
ಹಂಗಾಗಿ ತೆಂಗಿನ ಮರದ ಪಕ್ಕ ಹಾಕಿದ್ದೀರಾ, ಏನೂ ತೊಂದರೆ ಆಗಲ್ಲ ಸರ್ ತೆಂಗಿನ ಮರಕ್ಕೆ?
ಏನಾಗಲ್ಲ.
ಮತ್ತು ಗೊಬ್ಬರ ಅಂತೂ.
ಮತ್ತು ಸ್ವಲ್ಪ ಏನೋ ತೆಂಗಿನದ್ದು ತೊಂದರೆ ಆಯಿತು ಅಂತಲೇ ಇಟ್ಕೊಳ್ಳಿ, ನನಗೆ ಬಿದಿರು ಬೇಕಲ್ಲ, ಈ ಬಿದಿರಿನ ಖುಷಿಗಾಗಿ ಇದು ಬೇಕು.
ಹಾಂ ಹೌದು.
ಈಗ ಅಂತೂ ಈಗ ದುಡ್ಡು ಮಾಡಿದವರಾದರೂ ದುಡ್ಡು ಇಟ್ಕೊಳ್ಳಲ್ಲ, ಏನೋ ಆಭರಣ ತೆಗಿತೀವಿ, ಆಭರಣದಲ್ಲಿ ಏನು ಮತ್ತೆ ಸಂಪಾದನೆ ಇದೆ?
ಹಾಂ. ಹ್ಞೂ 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 ಹೌದು.
ಇದು ಒಂದು ಆಭರಣ ಇದು.
ಮತ್ತು ತೆಂಗಿಗೆ ಪ್ಲಸ್ ಆಗಿರ್ಬೋದು ಇದ್ರ ಗೊಬ್ಬರ.
ಹೌದು
ಎಷ್ಟು ಉದುರಿಸಿದೆ ಸರ್ ಎಲ್ಲೇನಾ?
ಹೌದು
ಅಯ್ಯೋ ಅಯ್ಯೋ, ತೇವಾಂಶ ಹೆಂಗಿದೆ ಸರ್?
ಹೌದು
ಇದು ಡ್ರೈ ಮಲ್ಚಿಂಗ್ ಮಾಡಿದ್ರೆ ಈ ರೀತಿ ಇರುತ್ತೆ ಅನ್ನೋದು
ಹೌದು.
ಸುವಾಸನೆ. ಸರ್ ಇದು ಒಂದು ಅಲಂಕಾರಿಕ ಗಿಡ,
ದುರಂತ ಅಂತ ಇದಕ್ಕೆ ಹೇಳ್ತಾರೆ.
ದುರಂತ ಅಲ್ಲ ಹೆಸರು.
ಹೌದು, ಹೆಸರು ದುರಂತ ಅಂತ.
ಹಾಂ ಹಾಂ ಓಕೆ.
ಇದರಲ್ಲಿ ಹಳದಿ ಹೂವು, ನೀಲಿ ಹೂವು, ಅಲ್ಲಿ ನೋಡಿ ಬಿಳಿ ಹೂವು.
ಹಾಂ ಹಾಂ ಓಕೆ. ಅಲಂಕಾರಿಕ ಗಿಡನಾ ಸರ್ ಇದು?
ಅಲಂಕಾರಿಕ ಗಿಡ.
ಓಕೆ. ದುರಂತ ಅಂತ ಹೆಸರಿದೆ, ಅದೇ ಒಂದು ದೊಡ್ಡ ದುರಂತ ಇದೆ.
ದುರಂತ ಅಂತ ಒಬ್ಬನ ಬ್ರಿಟಿಷ್ ಯಾವುದು ಅಧಿಕಾರಿ ಇದನ್ನು ಕಂಡು ಹುಡುಕಿದವನ ಹೆಸರಂತೆ ಅದು.
ಹಾಂ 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 ಓಕೆ, ದುರಂತ.
ಹೌದು, ದುರಾಂತ್ ಅಂತ.
ಹಾಂ ಹಾಂ ಓಕೆ ಸರ್.
ಇದು ಬೇಲಿಗೆ ಒಳ್ಳೆ ಸಂಯೋಜನೆ ಕೊಡುತ್ತೆ. ಮುಳ್ತಂತಿ ಬೇಲಿ ಮಾಡೋದಾದರೆ ಅದರ ಒಟ್ಟಿಗೆ ಹಾಕಿದರೆ ಇದರದ್ದೇ ಒಂದು ಬೇಲಿ, ಇದು ಕತ್ತರಿಸಿದಾಗ ದಪ್ಪದ ಕಾಂಪೌಂಡ್ ವಾಲ್ ಹಾಕಿದಾಗ ಆಗುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ. ಸರ್ ಎಷ್ಟು ತೆಂಗಿದಾವೆ ಸರ್ ನೀವು ಬಂದ ಆದಮೇಲೆ ಹಾಕಿದ್ದು?
ಒಟ್ಟೊಂದು 500 ತೆಂಗಿದೆ,
500 ತೆಂಗು. ಅಡಿಕೆ
ಅಡಿಕೆ ಒಂದು 2000.
2000. ಓಕೆ. ಅದಾದ ನಂತರ ಏನು ಕ್ರಾಪ್ ಬರುತ್ತೆ ಸರ್ ಜಾಸ್ತಿ?
ಅದಾದ ನಂತರ ಎಲ್ಲವೂ ಸಹ ಈಗ ಬಾಳೆ, ಮಾವು, ಹಲಸು, ದಾಳಿಂಬ, ಚಿಕ್ಕು ಎಲ್ಲವೂ ಸಹ ಒಂದು 40-50 ಥರ ಎಲ್ಲ ಕಡೆಯೂ ಮಿಕ್ಸ್ ಆಗಿದೆ.
ಓಕೆ.
ಬಗೆ ಬಗೆಯ ಬೇರೆ ಥರದ ಹಣ್ಣುಗಳೀಗ ರಂಬುಟಾನು, ಲಿಚ್ಚಿ, ಇದು ಲಾಂಗ್ ಸ್ಯಾಟು, ಈ ಥರ ಪುನರ್ಪುಳಿ,
ಹಾಂ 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 ಓಕೆ. ಹಾಂ ಹಾಂ
ಮತ್ತು ಅವು ಅದು ಪುನರ್ಪುಳಿಯಲ್ಲೇ ಗಾರ್ಸಿನಿಯಾದಲ್ಲೇ ಒಂದು 7-8 ಪ್ರಭೇದ ಇದೆ, ನೇರಳೆಯಲ್ಲಿ ಒಂದು 20 ಪ್ರಭೇದ ಹೀಗೆ.
ಓಕೆ. ಇದೇನು ಸರ್ ಇದು?
ಇದು ಸುರಹೊನ್ನೆ ಅಂತ ಔಷಧಿ ಮತ್ತು ಎಣ್ಣೆ ಮರ.
ಸುರವನ್ನೇ. ಹಾಂ ಹಾಂ
ಬೀಜದಲ್ಲಿ ಎಣ್ಣೆ ಆಗುತ್ತೆ, ಎಲೆಯಲ್ಲಿ ಇದು ಔಷಧಿ ಆಗುತ್ತೆ, ಎಲೆ ತೊಗಟೆಗಳಲ್ಲಿ.
ಓಕೆ. ಹಾಂ ಸರ್.
ನಿಮ್ಮ ತೋಟದ ನೆಲ ಕಾಣೋದೇ ಇಲ್ಲ ಅಲ್ವಾ ಸರ್?
ಇಲ್ಲ,
ಹಾಂ ಸರ್, ಅದು
ಅದು ಕೊಕ್ಕೋ.
ಕೋಕೋ ಕೋಕೋ ಕೋಕೋನಾ ಅದು?
ಕೋಕೋ ಹೌದು.
ಓಕೆ.
ಈ ಕಡೆದು ಸುರಗೆ ಅಂಥೇಳಿ ಅದು ಒಂದು ಇನ್ನೊಂದು ರೀತಿಯ ಸುವಾಸನೆಯ ಹೂವು ಅದು.
ಹಾಂ ಸರ್.
ಅದು ಇದೆಲ್ಲ ಆಲದಲ್ಲೇ ಪ್ರತ್ಯೇಕ ಪ್ರಭೇದಗಳು. ಫೈಕಸ್ ಹ್ಯಾಲಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಆಲ ಅಂದರೆ ವಟವೃಕ್ಷ ಅಂತಲೂ ಹೇಳ್ತಾರೆ.
ಹೌದು,
ಇವೆಲ್ಲ ಮೇವಿಗಾಗಿ ಇದೆ, ಮೇವು ಮತ್ತು ನೆರಳು.
ಕೋಕೋ.
ಹಾಂ,
ಓಕೆ ಸರ್, ಇದೆಲ್ಲ ಹೆಂಗೆ ಸರ್ ನೀವು ಕೋಕೋ ಕಳಿಸ್ತೀರಾ?
ಕೋಕೋ ನಾವು ಇದನ್ನು ಹೌದು ಕಳಸಿಬಿಟ್ಟು ಅದು ಪ್ರೊಸೆಸಿಂಗ್ ವಿಧಾನ ಇದೆ. ಕಳಸೋದು ಅಂದರೆ ಕೊಳಸೋದು,
ಹಾಂ, ಓಕೆ. ಫರ್ಮೆಂಟೇಷನ್ ಮಾಡ್ತೀರಾ?
ಫರ್ಮೆಂಟೇಷನ್ ಮಾಡಿ ಅದನ್ನು ಬೀಜ ಒಣಗಿಸಿಟ್ಕೊಳ್ತೀವಿ.
ಹಾಂ
ನಾವು ಇದರಲ್ಲೇ ಚಾಕ್ಲೇಟು ಎಲ್ಲ ಪ್ರಾಡಕ್ಟು ಇಲ್ಲಿ ಮಾಡ್ತೀವಿ.
ಹಾಂ ಹಾಂ ಮಾರುಕಟ್ಟೆಗೆ ಕಳಿಸ್ತೀರಲ್ವಾ?
ಹೆಚ್ಚಾದರೆ ಮಾರುಕಟ್ಟೆಗೆ ಕೊಡ್ತೇವೆ. ಹೌದು, ಕಳಿಸ್ತೇವೆ.
ಹಾಂ, ಅದೇ ಚಾಕೋಬಾರ್ ಅವ್ರೇನೋ ತೊಗೊತಾರೆ, ಆ ಥರ ಚಾಕ್ಲೇಟು.
ಹೌದು ಹೌದು,
ನೀವು ಚಾಕ್ಲೇಟ್ ಮಾಡ್ತೀರಾ ಇದರಿಂದನೂ?
ಮಾಡ್ತೇವೆ.
ಓಕೆ ಸರ್, ಇದು ಎಷ್ಟು ತೆಂಗಿನ ತೋಟದಲ್ಲಿ ಇದು ಇರೋದು ಎಷ್ಟು ಮುಖ್ಯ ಸರ್?
ತೆಂಗಿನ ತೋಟ ಅಂತಲ್ಲ, ಎಲ್ಲ ತೋಟದಲ್ಲಿ ಎಲ್ಲವೂ ಇರುವುದು ಮುಖ್ಯ.
ಮುಖ್ಯ.
ಮತ್ತು ಹೀಗೆ ನೀವು ಪ್ರಕೃತಿಯ ಸಂಯೋಜನೆಯನ್ನು ಗಮನಿಸಿದರೆ ಎಲ್ಲಾದರೂ ಬರೇ ಬೇವು, ಬರೇ ಮಾವು, ಬರೇ ಹೊಂಗೆ ಅಂತ ಇರೋದು ಇದೆಯಾ?
ಹ್ಞೂ ಹ್ಞೂ
ಒಂದು ಕಾಡು ಅಂದರೆ ಸಾವಿರಾರು ರೀತಿಯ ಸಸ್ಯಗಳ ಸಂಯೋಜನೆ.
ಓಕೆ.
ಹಾಗೆ ತೆಂಗಿನ ತೋಟ ಎಂಬುದು ತೆಂಗಿನ ತೋಟ ಅಂತ ಗೊತ್ತಾಗದ ಹಾಗೆ ಸಸ್ಯ ಸಂಯೋಜನೆ ಇರಬೇಕು ಅಂತ ನನ್ನ ಒಂದು ಕಲ್ಪನೆ.
ಹಾಂ ಸರ್, ಹೌದು.
ಆದ್ದರಿಂದ ಈಗ ತರಕಾರಿ ಅಂತ ಒಂದು ಪದವನ್ನು ನಾವು ಬಳಕೆ ಮಾಡ್ತೀವಲ್ಲ, ಆ ಶಬ್ದವೇ ಏನು ಹೇಳುತ್ತೆ ಅಂದರೆ, ಯಾವುದು ಮೊನಾಟನಸ್ ಇದೆಯೋ, ಏಕ ರೀತಿಯ ಅಭಿವ್ಯಕ್ತಿ ಇದೆಯೋ ಅದನ್ನು ತರತರವಾಗಿ ಮಾಡಲಿಕ್ಕೆ ನಾವು ಮತ್ತೆ ಮತ್ತೆ ತಿನ್ನುವ ಅನ್ನವನ್ನು, ಒಂದೇ ಆಗಿ ತಿನ್ನುವ ಅನ್ನವನ್ನು ತರತರವಾಗಿ ಬದಲಾಯಿಸಲಿಕ್ಕಾಗಿ ನಾವು ತರಕಾರಿಯನ್ನು ಬಳಸುವುದು.
ಹ್ಞೂ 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 ಹ್ಞೂ
ಆದ್ದರಿಂದ ಅದು ತರಕಾರಿ.
ಹ್ಞೂ ಹ್ಞೂ
ಹಾಗೆಯೇ ಈ ಒಂದು ತೆಂಗಿನ ತೋಟ ತೆಂಗಿನ ತೋಟ ಅಂತ ಕಾಣದ ಹಾಗೆ ತರತರವಾಗಿ ಇಂಥ ಎಲ್ಲ ಸಸ್ಯಗಳು ಇರಬೇಕು.
ಓಕೆ.
ಇದು ಪ್ರಕೃತಿಯ ನಿರೀಕ್ಷೆ. ಪ್ರಕೃತಿ ಎಲ್ಲರಿಗೂ ಸಹ ಸಮಾನವಾಗಿ ಅವಕಾಶವನ್ನು ಕೊಡಲಿಕ್ಕೆ ಬಯಸ್ತದೆ ಹೊರತು ಒಬ್ಬನನ್ನು ಹೆಚ್ಚು ಶ್ರೀಮಂತಿ ಮಾಡುವ ಕಾನ್ಸೆಪ್ಟ್ ಇಲ್ಲ.
ಹ್ಞೂ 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 ಓಕೆ.
ನಾವು ಹೆಚ್ಚು ಶ್ರೀಮಂತವಾಗುವುದಕ್ಕಾಗಿ ತೆಂಗನ್ನು, ಅಡಿಕೆಯನ್ನು, ಕೊಕ್ಕೋವನ್ನು ಅಥವಾ ಭತ್ತವನ್ನು, ಕಬ್ಬನ್ನು ಪ್ರತ್ಯೇಕವಾಗಿ ಬೆಳೆಸುವಂತಹ ಒಂದು ಕಾನ್ಸೆಪ್ಟನ್ನು ಬೆಳೆಸ್ತಾ ಬಂದಿದ್ದೇವೆ.
ಅಡಿಕೆಯನ್ನು. ಹ್ಞೂ
ಅದನ್ನು ಹೆಚ್ಚು ದಿನ ಈಗ ಒಬ್ಬ ಕಳ್ಳ 10 ಸಲ ತಪ್ಪಿಸಬಹುದು ಕಾನೂನಿನಿಂದ, ನಮ್ಮ ಪೊಲೀಸ್ ವ್ಯವಸ್ಥೆಯಿಂದ. ಮತ್ತೊಂದು ದಿನ ಸಿಕ್ಕಿ ಬೀಳದೇ ಬೀಳ್ತಾನೆ. ಮತ್ತು ಸಿಕ್ಕಿ ಬಿದ್ದವನಿಗೆ ಕಾನೂನಿನ ನಿಯಮ ಪ್ರಕಾರ ನಮ್ಮ ಸಂವಿಧಾನಬದ್ಧವಾಗಿ ಶಿಕ್ಷೆ ಇದ್ದೇ ಇದೆ.
ಹೌದು.
ಹಾಗಾದ ಕಾರಣ ಆ ಸಂವಿಧಾನ ರೂಪುಗೊಂಡದ್ದು ಹೇಗೆ, ಅದಕ್ಕೆ ಆಧಾರ ಯಾವುದು?
ಹ್ಞೂ ಹ್ಞೂ
ಯಾವುದೇ ದೇಶದ ಸಂವಿಧಾನ, ಯಾವುದೇ ಜೀವನದ ನ್ಯಾಯಾನ್ಯಾಯ ನಿಷ್ಕರ್ಷೆ ನಡೀಲಿಕ್ಕೆ ಆಧಾರ ಭೂಮಿಯೇ, ಭೂಮಿಯ ಸಂವಿಧಾನವೇ.
ಹ್ಞೂ ಓಕೆ.
ಭೂಮಿಯ ಸಂವಿಧಾನ ಸಸ್ಯ ವೈವಿಧ್ಯವನ್ನು ಮತ್ತು ತೆಂಗು ಒಂದೇ ಅಲ್ಲದ ಸ್ಥಿತಿಯನ್ನೇ ಬಯಸುತ್ತೆ.
ಹಾಂ ಹಾಂ
ಅದನ್ನು ಒಪ್ಪದೇ ಹೋದರೆ ಬೆಲೆ ಬೀಳುವ ಮೂಲಕವೋ ರೋಗ ಹೆಚ್ಚಾಗುವ ಮೂಲಕವೋ ಇದು ನಿಯಂತ್ರಣ ಆಗುತ್ತೆ.
ಹೌದು. ಹ್ಞೂ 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 ಓಕೆ.
ಏನೂ ಮಾಡೋಕ್ಕಾಗಲ್ಲ. ಮತ್ತೆ ಮತ್ತೆ ಪ್ರಕೃತಿಯಲ್ಲಿ, ಈ ಭೂಮಿಯಲ್ಲಿ, ಮಣ್ಣಿನಲ್ಲಿ ನಾವು ಒಂದು ಸಣ್ಣ ಕಣ ಅನ್ನುವುದನ್ನು ಗಮನಿಸುವುದೇ ನಮ್ಮ ದೊಡ್ಡತನ ಆಗುತ್ತೆ.
ಹ್ಞೂ ಹ್ಞೂ
ಇಲ್ಲದೇ ಇದ್ದರೆ ಅದು ದೊಡ್ಡತನಕ್ಕೆ ಅಕ್ಷರವನ್ನು ಸ್ವಲ್ಪ ಕತ್ತರಿಸಿ ದಡ್ಡತನ ಅಂತ ಹೇಳಬೇಕಾಗುತ್ತೆ.
ಹ್ಞೂ ಹ್ಞೂ ಆದರೆ ಇಲ್ಲಿ ಸರ್ ನಾನೇ ಸಾರ್ವಭೌಮ ಅನ್ನೋ ಒಂದು ದುರಂಕಾರದಲ್ಲಿ ಮೆರೀತಿದ್ದೀವಿ ಜನರು.
ಹೌದು ಹೌದು ಹೌದು
ಏನೂ ಮಾಡೋಕ್ಕಾಗಲ್ಲ. ಅಂದರೆ ನಾವು ಪ್ರಾಣಿನೇ ಅಲ್ವಾ ಸರ್?
ಹೌದು, ಪ್ರಾಣಿನ ಪ್ರಾಣಿ, ಹೌದು, ಪ್ರಾಣಿ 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 ಅಷ್ಟೆ.
ಎಲ್ಲ ರೀತಿನೂ ನಾವು ಒಂದು ಪ್ರಾಣಿ, ಆನೆ ಥರ, ಹುಲಿ ಥರ, ನರಿ ಥರ ಒಂದು ಪ್ರಾಣಿ ಅಷ್ಟೇ. ಆದರೆ ಅದ್ರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದೀವಿ ಈಗ ಅಷ್ಟೇ.
ಹೌದು
ಸರ್, ಇಷ್ಟಗಳ ಮಾತ್ರ ಏನಕ್ಕೆ ಇದು ಒಂದು ಸ್ವಲ್ಪ ಡೆನ್ಸ್ ಕಡಿಮೆ ಇದೆ
ಹೌದು, ಇಲ್ಲಿ ಕಬ್ಬಿದೆ, ಕಬ್ಬಿದೆ.
ಕಬ್ಬು? ಓಕೆ.
ಒಂದು ಸಲ ಚೆನ್ನಾಗೇ ಇತ್ತು ಕಬ್ಬು. ಹಂದಿ ನಮ್ಮದು ಸೋಲಾರ್ ಫೆನ್ಸಿಂಗು ಹಾಳಾಯಿತು, ಆಗ ಎಲ್ಲ ನಾಶ ಮಾಡ್ತು.
ಹಾಂ ಹಾಂ
ಈಗ ಹೊಸದಾಗಿ ಮತ್ತೆ ಬರ್ತಾ ಇದೆ.
ಓಕೆ. ಕಬ್ಬಿಗಾಗಿ ಇಷ್ಟು ಜಾಗ.
ಇಷ್ಟಾಗಲ್ಲ ಸ್ವಲ್ಪ ಬೇರೆ ಗಿಡಗಳನ್ನು ಕಮ್ಮಿ ಮಾಡಿ ಇಲ್ಲಿ ಕಬ್ಬು ಹಾಕಿದ್ದೀವಿ.
ಹಾಂ ಹಾಂ ಓಕೆ. ಏನಕ್ಕೆ ಸರ್ ಕಬ್ಬು?
ಮತ್ತು ಇದೇ ಥರ ಮತ್ತು ಕೆಲವು ಕಡೆ ಈಗ ಗದ್ದೆ ಮಾಡೋ ಜಾಗ, ಗೆಣಸು ಮಾಡೋ ಜಾಗ ಎಲ್ಲ ಸ್ವಲ್ಪ ಸ್ವಲ್ಪ ಮಧ್ಯೆ ಖಾಲಿ ಇಟ್ಕೊಂಡಿದ್ದೀವಿ.
ಹಾಂ ಹಾಂ ಓಕೆ. ಹಾಂ ಸರ್, ಹಾಂ ಸರ್. ಈಗ ಕಬ್ಬು ಯಾವ ಕಾರಣಕ್ಕೆ ಸರ್?
ಕಬ್ಬು ನಮಗೆ ಬೇಕಾದಾಗ ಜ್ಯೂಸ್ ಕುಡಿಯೋದಕ್ಕೆ, ಮತ್ತು ಮೊದಲು ಆಳುಗಳ ಸಮಸ್ಯೆ ಕಮ್ಮಿ ಇದ್ದ ಸಮಯದಲ್ಲಿ ನಮಗೆ ಮನೆಗಾಗುವಷ್ಟು ಬೆಲ್ಲ ನಾವೇ ಮಾಡ್ತಿದ್ವು.
ಹಾಂ,
ಈಗ ಬೆಲ್ಲ ಮಾಡೋಕ್ಕಾಗಲ್ಲ, ಆದರೆ ಜ್ಯೂಸ್ ನಮಗಾಗುವಷ್ಟು ನಾವು ಕುಡಿಯುವ ಮನೆಯಲ್ಲಿ ಮಾಡ್ತೀವಿ.
ಮನೆಯಲ್ಲೇ ಮಾಡ್ತೀರಾ? ಯಾವ ರೀತಿ ಸರ್?
ಇದು ಗಣ ಎಲ್ಲ ಆಲೆ ಮನೆ ಎಲ್ಲ ಇದೆ, ಇಲ್ಲಿ ವ್ಯವಸ್ಥೆ ಇದೆ.
ಹಾಂ, ಓಕೆ. ಅಂದರೆ ಬೆಲ್ಲನೂ ನೀವೇ ಇಲ್ಲೇ ಮಾಡ್ತಿದ್ರಿ?
ಹೌದು,
ಓಹೋ, ಆರ್ಗ್ಯಾನಿಕ್ ಬೆಲ್ಲ.
ಆರ್ಗ್ಯಾನಿಕ್ ಬೆಲ್ಲ.
ಓಕೆ.
ಇದೊಂದು ಸ್ವಲ್ಪ ಬದಲಾಯಿಸಿ ಬರ್ತೇನೆ.
ಹಾಂ ಸರ್.